ಈ ರೆಸಿಪಿ ಶ್ರೀಕೃಷ್ಣನ ನಗುವಿನಷ್ಟೇ ಸಿಹಿ. ಕೆಲವೊಂದು ಸರಳ ಪದಾರ್ಥದಿಂದ ನಾನು ತಯಾರಿಸ್ತಾ ಇದ್ದೇನೆ ಶ್ರೀಕೃಷ್ಣನಿಗೆ ಪ್ರಿಯವಾದ ಅವಲಕ್ಕಿ ಬರ್ಫಿನ. ನಮ್ಮ ಉಡುಪಿ ಕಡೆ ಜನ್ಮಾಷ್ಟಮಿಗೆ ಅವಲಕ್ಕಿಯ ಏನಾದರೂ ಒಂದು ಸಿಹಿ ತಿನಿಸು ಇದ್ದೇ ಇರುತ್ತೆ. ಕಾರಣ ಶ್ರೀಕೃಷ್ಣನಿಗೆ ಪ್ರಿಯವಾದ ಆಹಾರ ಅಂತ ಹೇಳಿ. ನಾನಿಲ್ಲಿ ಒಂದು ಬಣಲೆಗೆ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಅದೇ ಬಣಲೆಗೆ ಒಂದು ಕಪ್ಪಷ್ಟು ಅವಲಕ್ಕಿನ ಹಾಕೋತಾ ಇದ್ದೀನಿ. ಅವಲಕ್ಕಿ ಕ್ರಿಸ್ಪ್ ಆಗೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನಂತರ ಒಂದು ಅರ್ಧ ಕಪ್ಪಷ್ಟು ಕಾಯಿ ತುರಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಒಣ ಕೊಬ್ಬರಿನಾದರೂ ಹಾಕ್ಕೊಳ್ಬೋದು ಅಥವಾ ಹಸಿ ಕಾಯಿ ತುರಿನಾದರೂ ಹಾಕ್ಕೊಳ್ಬೋದು. ನಂತರ ಒಂದು ಎರಡು ಏಲಕ್ಕಿನ ಆ್ಯಡ್ ಮಾಡಿಬಿಟ್ಟು ಈ ಮಿಶ್ರಣನ ನಾವು ಪೌಡರ್ ಮಾಡ್ಕೊಳ್ಬೇಕು. ಬೆಲ್ಲ ಪಾಕಕ್ಕೆ ಒಂದು ಮುಕ್ಕಾಲು ಕಪ್ಪಷ್ಟು ಬೆಲ್ಲ ಹಾಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಬೆಲ್ಲ ಕರಗೋ ತನಕ ಇದನ್ನು ನಾವು ಕುದಿಸ್ಕೊಳ್ಬೇಕು. ಬೆಲ್ಲ ಪೂರ್ತಿಯಾಗಿ ಕರಗಿದ ನಂತರ ಅವಲಕ್ಕಿ ಪೌಡರ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ಹಾಗೆ ಕೊನೆಗೆ ನಾವು ಮೊದಲೇ ಹುರಿದಿಟ್ಕೊಂಡಿರುವಂತಹ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡಿ ಸ್ವಲ್ಪ ಗಟ್ಟಿಯಾಗುವವರೆಗೂ ಕೈ ಆಡಿಸ್ಕೊಂಡ್ರೆ ನಮ್ಮ ಬರ್ಫಿ ರೆಡಿ ಆದಾಗೆ. ಹಾಗೆಯೇ ಇದು ಒಂಥರ ರೆಸಿಪಿ ಅಂದ್ಕೊಂಡಲ್ಲ, ನಮ್ಮ ಕಡೆಯಿಂದ ಶ್ರೀಕೃಷ್ಣನಿಗೆ ಪ್ರೀತಿಯ ಕಾಣಿಕೆ. ಪ್ರತಿ ಬೈಟಲ್ಲೂ ಕೂಡ ಶ್ರೀಕೃಷ್ಣನ ಬ್ಲೆಸ್ಸಿಂಗ್ ಇರೋ ಹಾಗೆ ಫೀಲ್ ಆಗುತ್ತೆ. ಈ ಜನ್ಮಾಷ್ಟಮಿಗೆ ಶ್ರೀಕೃಷ್ಣನಿಗೆ ಪ್ರಿಯವಾದ ಅವಲಕ್ಕಿ ಬರ್ಫಿನ ತಯಾರಿಸಿ ಕೃಷ್ಣನ ಪ್ರೀತಿಗೆ ಪಾತ್ರರಾಗಿ. ಹಾಗೆಯೇ ನಿಮ್ಮ ಕಡೆ ಜನ್ಮಾಷ್ಟಮಿಗೆ ಯಾವ ರೆಸಿಪಿನ ಮಾಡ್ತಾರೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ.